ಆತ್ಮೀಯ ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಹುದ್ದೆಗಳ ಅಧಿಸೂಚನೆಯ ಬಗ್ಗೆ ವಿವರಣೆ ನೀಡಿದ್ದೆ. ಇವಾಗ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಲಿಂಕನ್ನು ಓಪನ್ ಮಾಡಿಕೊಂಡ ನಂತರ ಸಬ್ಮಿಟ್ ಅಪ್ಲಿಕೇಶನ್ ಅಂತ ಒಂದು ಆಪ್ಷನ್ ಓಪನ್ ಆಗುತ್ತೆ. ಆಪ್ಷನ್ ಓಪನ್ ಆದ ನಂತರ ಅಲ್ಲಿ ಯಾವ ಜಿಲ್ಲೆಗೆ ಒಂದು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ ಮತ್ತು ಯಾವ ತಾಲೂಕು ಮತ್ತು ಗ್ರಾ ಯಾವ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ ಆ ಹಳ್ಳಿ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡು, ನಂತರ ಕ್ಯಾಟಗರಿ ಯಾವುದು ಬರುತ್ತೆ, ಜನರಲ್ ಅಥವಾ ಎಸ್ ಸಿ ಎಸ್ ಟಿ ರೀತಿ ಸೆಲೆಕ್ಷನ್ ಮಾಡಿಕೊಂಡು ಅಲ್ಲಿ ಕೆಳಗಡೆ ನಮಗೆ ಶೋ ಆಗುತ್ತೆ. ನೀವು ಅಪ್ಲಿಕೇಶನ್ ಹಾಕಬೇಕಾಗಿರೋಂಥ ಒಂದು ವಿಲೇಜ್ನ ಮುಂದೆ ಟಿಕ್ ಮಾರ್ಕ್ ಹಾಕಿದ್ರೆ ಅಪ್ಲಿಕೇಶನ್ ಫಾರ್ಮು ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡೋದು ಹೇಗೆ? ಮೊದಲನೇದಾಗಿ candidate name as per S S L C, ಅಂದರೆ ಹತ್ತನೇ ತರಗತಿ ಅಂಕಪಟ್ಟಿಯಲ್ಲಿರುವಂತೆ ಎಲ್ಲ ಒಂದು ಮಾಹಿತಿಯನ್ನು ಕೊಡಬೇಕಿಲ್ಲಿ. ಅಭ್ಯರ್ಥಿ ಹೆಸರು, ಜನ್ಮ ದಿನಾಂಕ, ನೋಡಿ ಇಲ್ಲಿ ಡೇಟು, ಮಂತು ಮತ್ತು ಇಯರ್ ಸೆಲೆಕ್ಟ್ ಮಾಡಿದ ತಕ್ಷಣ ಡಿಫಾಲ್ಟಾಗಿ ನಿಮ್ಮ ಏಜ್ ಎಷ್ಟು ಅನ್ನೋದು ಕೆಳಗಡೆ ಬಾಕ್ಸಲ್ಲಿ ಶೋ ಆಗುತ್ತೆ. ನೆಕ್ಸ್ಟು ಎಸ್ ಎಲ್ ಸಿನಲ್ಲಿ ಅವರು ಅಧಿಸೂಚನೆಯಲ್ಲಿ ಕೊಟ್ಟಿರುವಂತೆ ಕಡ್ಡಾಯವಾಗಿ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿರಬೇಕು. ಅದಾದ ನಂತರ ಮದರ್ ನೇಮ್, ತಾಯಿ ಹೆಸರನ್ನು ಟೈಪ್ ಮಾಡಿ. ನೆಕ್ಸ್ಟು ತಂದೆಯ ಹೆಸರು, ಕೆಳಗಡೆ ತಂದೆಯ ಹೆಸರು. ಅದೇ ರೀತಿಯಾಗಿ ಇನ್ನೊಂದು ಎಕ್ಸ್ಟ್ರಾ ಆಪ್ಷನ್ ಕೇಳಿದ್ದಾನೆ, ಮ್ಯಾರಿಡ್ ಅಥವಾ ಅನ್ಮ್ಯಾರಿಡ್ ಅಂತ ಕೇಳಿದ್ದಾನೆ. ಒಂದು ವೇಳೆ ಮದುವೆ ಆಗಿತ್ತಂದರೆ ಎಸ್ ಅಂತೇಳಿ ಆಪ್ಷನ್ ಕೊಡಿ. ಎಸ್ ಅಂತೇಳಿ ಆಪ್ಷನ್ ಕೊಟ್ಟ ತಕ್ಷಣ ಪತಿಯ ಹೆಸರನ್ನು ಕೇಳುತ್ತೆ. ಪತಿಯ ಹೆಸರನ್ನು ನೀವು ಟೈಪ್ ಮಾಡಬೇಕು. ಕೆಳಗೆ ನೋಡಿ ತಂದೆಯ ಹೆಸರು, ತಂದೆಯ ಹೆಸರು ಆದ ನಂತರ ಕೆಳಗಡೆ ಕೇಳಿದೆ ನೋಡಿ, ತಾವು ವಿವಾಹಿತರೇ ಅಂತ ಕೇಳಿದೆ ಆಪ್ಷನ್. ಆ ಆಪ್ಷನನ್ನು ನೀವು ಎಸ್ ಅಂತ ಕೊಟ್ಟ ತಕ್ಷಣ ನೋಡಿ, ಈ ಒಂದು ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗೆ ಒಂದು ಅರ್ಜಿ ಸಲ್ಲಿಸುತ್ತಿರುವುದರಿಂದ ಪಿ ಯು ಸಿ ಒಂದು ವಿದ್ಯಾರ್ಹತೆಯನ್ನು ಕೇಳಿರುತ್ತದೆ. ಪಿ ಯು ಸಿ ವಿದ್ಯಾರ್ಹತೆ ಕೇಳಿದ್ರಿಂದ ಇಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿರುವಂಥ ಒಂದು ಅಂಕಪಟ್ಟಿಯ ಒಂದು ರಿಜಿಸ್ಟರ್ ನಂಬರನ್ನು ಇಲ್ಲಿ ಹಾಕಬೇಕು. ನಂತರ ದ್ವಿತೀಯ ಪಿ ಯು ಸಿಯಲ್ಲಿ ಪಡೆದ ಅಂಕಗಳು ಅಂದರೆ ಆರುನೂರಕ್ಕೆ ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ ಅನ್ನೋದು ಮೇಲೆ ಹಾಕಿ, ಆರುನೂರನ್ನು ಕೆಳಗಡೆ ಹಾಕಬೇಕು. ನಂತರ ಪರ್ಸೆಂಟೇಜ್ ಆಟೋಮೆಟಿಕ್ಕಾಗಿ ತಾನೇ ಬರುತ್ತೆ. ನೆಕ್ಸ್ಟ್ ಅಭ್ಯರ್ಥಿಯ ಒಂದು ವಿಳಾಸ, ಸಂಪರ್ಕಿಸಬೇಕಂತ ಒಂದು ಸಂಪೂರ್ಣ ಒಂದು ವಿಳಾಸವನ್ನು ಇಲ್ಲಿ ಹಾಕಬೇಕು. ಮತ್ತು ನೆಕ್ಸ್ಟು ರಾಜ್ಯ, ಜಿಲ್ಲೆ, ತಾಲೂಕು ಹಾಗೂ ಪಿನ್ ಕೋಡನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕು. ಆದ ನಂತರ ಅಭ್ಯರ್ಥಿಯ ಮೊಬೈಲ್ ನಂಬರ್, ಮೊಬೈಲ್ ನಂಬರನ್ನು ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ಯಾಕಂದರೆ ಆ ಮೊಬೈಲ್ ನಂಬರ್ಗೆ ನಮಗೆ ಅಪ್ಲಿಕೇಶನ್ ನಂಬರ್ ಅನ್ನೋದು ಟೆಕ್ಸ್ಟ್ ಮೆಸೇಜ್ ಬರುತ್ತೆ. ನೆಕ್ಸ್ಟ್ ಮೊಬೈಲ್ ನಂಬರ್ ಆದ ನಂತರ ಜಿಮೇಲ್ I D, ಅಭ್ಯರ್ಥಿಯ ಒಂದು ಜಿಮೇಲ್ I ಡಿಯನ್ನು ಸಹ ನಾವಿಲ್ಲಿ ಕೆಳಗಡೆ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ Application next step move ಆಗುತ್ತೆ. ಒಂದು ನಿಮಿಷ, ಮೊಬೈಲ್ ನಂಬರು ಓಕೆ ಆಯ್ತು ನೋಡಿ, mobile number, Gmail I D. ನಂತರ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ವಾಸಸ್ಥಳ ಪ್ರಮಾಣ ಪತ್ರವನ್ನು ಕೇಳಿದ್ದಾರೆ. ಆ ವಾಸಸ್ಥಳ ಪ್ರಮಾಣ ಪತ್ರವನ್ನು ನಾವು ಇಲ್ಲಿ ಆರ್ ಡಿ ನಂಬರನ್ನು ಕೆಳಗಡೆ ನಿವಾಸಿ ಪ್ರಮಾಣ ಪತ್ರದ ಸಂಖ್ಯೆ ಅಂತ ಕೇಳಿದಾರಲ್ಲ, ಆ ನಿವಾಸಿ ಪ್ರಮಾಣ ಪತ್ರದ ಸಂಖ್ಯೆ ಅನ್ನೋ ಕಾಲಮಲ್ಲಿ ಆ ಆರ್ ಡಿ ನಂಬರನ್ನು ಎಂಟರ್ ಮಾಡಬೇಕು. ಆರ್ ಡಿ ನಂಬರನ್ನು ಎಂಟರ್ ಮಾಡಿ ಸೈಡಿಗೆ ಕ್ಲಿಕ್ ಮಾಡಿದ ತಕ್ಷಣ ಆರ್ ಡಿ ನಂಬರ್ ಕರೆಕ್ಟಾಗಿತ್ತಂದರೆ ಆಟೋಮೆಟಿಕ್ಕಾಗಿ ತೊಗೊಳೋದು. ನೆಕ್ಸ್ಟ್ ಏನಾದರೂ ಸ್ಪೆಷಲ್ ಕ್ಯಾಟಗರಿ ಇತ್ತಂದರೆ ಟಿಕ್ ಮಾರ್ಕ್ ಹಾಕೋದು, ಇಲ್ಲಾಂದರೆ ಪ್ರಿವ್ಯೂ ಮಾಡಬೇಕು. ಪ್ರಿವ್ಯೂ ಅಂತಂದರೆ ನಾವು ಇಲ್ಲಿವರೆಗೆ ಒಂದು ಅಪ್ಲಿಕೇಶನ್ ಅಲ್ಲಿ ಫಿಲಪ್ ಮಾಡಿರುವಂತಹ ಎಲ್ಲ ಡೀಟೇಲ್ಸ್ಗಳು ಏನೋ ಕರೆಕ್ಟ್ ಆಗಿದ್ದಾವ ಅಥವಾ ಇಲ್ವಾ ಅಂತ ವೀಕ್ಷಣೆ ಮಾಡೋಕ್ಕೆ ಆ ಎಲ್ಲ ಡೀಟೇಲ್ಸನ್ನು ಒಂದು ಕಡೆ ವೆರಿಫೈ ಮಾಡಿಕೊಂಡು ಕರೆಕ್ಟ್ ಆಗಿದೆಯಾ ಇಲ್ಲ ಅಂತ ನೋಡಿ. ನೆಕ್ಸ್ಟ್ ಇಲ್ಲಾಂದರೆ ಒಂದು ಎಡಿಟ್ ಅನ್ನೋ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಆ ಎಡಿಟ್ ಅನ್ನೋ ಆಪ್ಷನನ್ನು ನಾವು ತಗೊಂಡು ಮತ್ತೆ ಬೇಕಾದರೆ ಆ ಒಂದು ಎಂಟರ್ ಮಾಡುವಂಥ ಡೀಟೇಲ್ಸನ್ನು ನಾವು ಮತ್ತೆ ಚೇಂಜ್ ಮಾಡಿ ತಿದ್ದಿ ಅಪ್ಲಿಕೇಶನನ್ನು ರೀಸಬ್ಮಿಟ್ ಮಾಡ್ಬೋದು. ಎಲ್ಲ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿತ್ತಂದರೆ ಇಲ್ಲಿ ಒಂದು ಸೈಡಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ. ಈ ಕಡೆ ನೋಡಿ, ಲೆಫ್ಟ್ ಸೈಡಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ. ಆ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಸೇವ್ ಅಂತ ಕ್ಲಿಕ್ ಮಾಡಬೇಕು. ಸೇವ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಒಂದು ಅಪ್ಲಿಕೇಶನ್ ನಂಬರನ್ನು ಜನ್ರೇಟ್ ಆಗುತ್ತೆ. ಆ ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆದ ತಕ್ಷಣ ಅಪ್ಲಿಕೇಶನ್ ನಂಬರನ್ನು ನಾವು ಕಾಪಿ ಮಾಡ್ಕೋಬೇಕಂದ್ರೆ ಮುಂದಿನ ಒಂದು ಹಂತವನ್ನು ಪೂರ್ಣಗೊಳಿಸಬೇಕಾದ್ರೆ ಅಪ್ಲಿಕೇಶನ್ ನಂಬರ್ ನಮಗೆ ಕಂಪಲ್ಸರಿ ಬೇಕಾಗುತ್ತೆ. ಆ ನಂಬರನ್ನು ಕಾಪಿ ಮಾಡಿಕೊಂಡು ಮತ್ತೆ ಹೋಮ್ ಪೇಜ್ಗೆ ಬರಬೇಕು. ಅಪ್ಲಿಕೇಶನ್ ನಂಬರನ್ನು ಕಾಪಿ ಮಾಡ್ಕೋಬೇಕು ಇಲ್ಲಿ, ಇಲ್ಲಾಂದರೆ ಒಂದು ಕಡೆ ಬರೆದು ನೋಟ್ ಮಾಡಿ ಇಟ್ಕೊಳ್ಬೇಕು. ಈ ಅಪ್ಲಿಕೇಶನ್ ಕಂಪ್ಲೀಟ್ ಆಗೋವರೆಗೂ ಆ ನಂಬರ್ ನಮಗೆ ಬೇಕಾಗುತ್ತೆ. ಆ ಅಪ್ಲಿಕೇಶನ್ ನಂಬರನ್ನು ಕಾಪಿ ಮಾಡ್ಕೊಂಡ ನಂತರ ನಾವು ಹೋಮ್ ಬಟನನ್ನು ಕ್ಲಿಕ್ ಮಾಡಬೇಕು. ಹೋಮ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಒಂದು ಸೆಕೆಂಡ್ ಸ್ಟೆಪ್ ಇರುತ್ತೆ, ಫೋಟೋ ಅಪ್ಲೋಡ್ ಅಂತೇಳಿ. ಅಲ್ಲಿ ಅಪ್ಲಿಕೇಶನ್ ನಂಬರನ್ನು ಪೇಸ್ಟ್ ಮಾಡಿ ಡೇಟ್ ಆಫ್ ಬರ್ತ್, ಅಭ್ಯರ್ಥಿಯ ಒಂದು ಡೇಟ್ ಆಫ್ ಬರ್ತ್ ನಾವು ಏನು ಅಪ್ಲಿಕೇಶನಲ್ಲಿ ಹಾಕಿರ್ತೀವಿ ಅದೇ ಒಂದು ಡೇಟ್ ಆಫ್ ಬರ್ತನ್ನು ಇದರಲ್ಲಿ ನಾವು ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟರೆ, ಸಬ್ಮಿಟ್ ಆದ ನಂತರ ಅಲ್ಲಿ ನಮಗೆ ಫೋಟೋ ಅಪ್ಲೋಡ್ ಮಾಡೋಕ್ಕೆ ಒಂದು ಆಪ್ಷನ್ ಬರುತ್ತೆ. ಫೋಟೋ ಅಪ್ಲೋಡ್ ಮಾಡೋಕ್ಕೆ ಒಂದು ಆಪ್ಷನ್ ಬಂದಾಗ ನಾವು ಫೋಟೋವನ್ನು ಆಲ್ರೆಡಿ ಸೇವ್ ಮಾಡಿ ಇಟ್ಕೊಂಡಿರ್ಬೇಕು. ಇದರಲ್ಲಿ ನೋಡಿ, ಚೂಸ್ ಫೈಲ್ ಮಾಡಿ ಫೋಟೋನ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಕೊಟ್ಟರೆ ಅಪ್ಲೋಡ್ ಆಯಿತು ಫೋಟೋ. ನೆಕ್ಸ್ಟ್ ಅದೇ ರೀತಿಯಾಗಿ ಸಿಗ್ನೇಚರು, ಕ್ಯಾ ಅಭ್ಯರ್ಥಿಯ ಒಂದು ಸಹಿ, ಅದನ್ನು ಡಬಲ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಅಂತ ಕೊಟ್ಟರೆ ಓಕೆ, ಫೋಟೋ ಅಪ್ಲೋಡ್ ಆಯಿತು. ಫೋಟೋ ಅಪ್ಲೋಡ್ ಆದ ನಂತರ ಸೇವ್ ಬಟನನ್ನು ಕ್ಲಿಕ್ ಮಾಡಬೇಕು. ಸೇವ್ ಕ್ಲಿಕ್ ಮಾಡಿದರೆ photo and signature uploaded successful ಅಂತ ಬರುತ್ತೆ. ಬಂದಮೇಲೆ ಮತ್ತೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಹೋಮ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಹೋಮ್ ಕ್ಲಿಕ್ ಮಾಡಿ ಅಂದರೆ next option upload documents option ತೊಗೋಬೇಕು ನಾವು. ಅಪ್ಲೋಡ್ ಡಾಕ್ಯುಮೆಂಟ್ಸ್ ಒಂದು ಸೆಕ್ಷನಲ್ಲಿ ಮತ್ತೆ ಅದೇ ಒಂದು ಅಪ್ಲಿಕೇಶನ್ ನಂಬರನ್ನು ಪೇಸ್ಟ್ ಮಾಡಿ ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಕೊಟ್ಟರೆ ನಮಗೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋಕ್ಕೆ ಒಂದು ಆಪ್ಷನ್ ಬರುತ್ತೆ. ಈ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾದ್ರೆ ಮೊದಲು ನಾವು ಡಿಜಿಲಾಕರನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು.
ಇದು ಹೊಸ ಆಪ್ಷನ್ ಕೊಟ್ಟಿದ್ದಾರೆ, ಡಿಜಿ ಲಾಕರನ್ನು ಕ್ರಿಯೇಟ್ ಮಾಡ್ಕೊಂಡ್ರೆ ಇಲ್ಲಿ ನೋಡಿ ಡಿಜಿ ಲಾಕರ್ ಇಲ್ಲಿ ಆಧಾರ್ ನಂಬರ್, ಮೊಬೈಲ್ ನಂಬರ್ ಅಥವಾ ಯೂಸರ್ ನೇಮ್ ಆಲ್ರೆಡಿ ಯೂಸ್ ಮಾಡ್ತಿದ್ದರೆ ನೀವು ಯೂಸರ್ ನೇಮನ್ನು ಹಾಕ್ಬೋದು. ಅಂದರೆ ಈಗ ಆಧಾರ್ ನಂಬರ್ ಹಾಕಿ, ಇಲ್ಲಿ ಆಧಾರ್ ನಂಬರ್ ಹಾಕಿ ನೆಕ್ಸ್ಟ್ ಅಂತ ಕೊಟ್ಟರೆ ನಮ್ಮ ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂಥ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ಮೇಲೆ ನೋಡಿ ನೆಕ್ಸ್ಟ್ ಅಂತ ಒ ಟಿ ಪಿ ಬಂತು. O T P next submit ಕೊಡಬೇಕು. ಸಬ್ಮಿಟ್ ಕೊಟ್ಟ ನಮಗೆ ಪರ್ಮಿಷನ್ಸ್ ಅಲೋ ಕೇಳುತ್ತೆ, ಯಾವ್ಯಾವ ಸರ್ಟಿಫಿಕೇಟ್ನ ಅಲೋ ಕೊಡುತ್ತೆ ಅಂತ. ಪರ್ಮಿಷನ್ ಕೇಳಿದ ನಂತರ ಒಂದು ಪಿನ್ ನಂಬರನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಆರು ಡಿಜಿಟ್ ಸಿಕ್ಸ್ ಡಿಜಿಟ್ ಒಂದು ಪಿನ್ ನಂಬರನ್ನು ಕ್ರಿಯೇಟ್ ಮಾಡಿಕೊಂಡ್ರೆ ನಮಗೆ ಡಿಜಿಲಾಕರ್ ಕ್ರಿಯೇಟ್ ಆಗುತ್ತೆ. ಡಿಜಿಲಾಕರ್ ಕ್ರಿಯೇಟ್ ಆದ ನಂತರ ಆ ಪಿನ್ ನಂಬರನ್ನು ಹಾಕಿ ನಾವು ಸಬ್ಮಿಟ್ ಕೊಟ್ಟರೆ ನೆಕ್ಸ್ಟ್ ನಮಗೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋಕ್ಕೆ ಆಪ್ಷನ್ ಸಿಗುತ್ತೆ. ಇ ಸೈನ್ ಮಾಡಿ ಡಾಕ್ಯುಮೆಂಟ್ ಹೇಗೆ ಅಪ್ಲೋಡ್ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. Okay, wait for next video, please subscribe.